ಮಳೆಯಿಂದ ಹಾನಿಗೊಳಗಾದ ಮನೆಗಳಿಗೆ ಹೆಚ್ಚಿನ ಪರಿಹಾರ ಒದಗಿಸುವಂತೆ Sagara ಮಾಜಿ ಶಾಸಕ ಎಚ್ ಹಾಲಪ್ಪ ಹರತಾಳು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. Sagara ಪಟ್ಟಣದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, Sagara ತಾಲೂಕಿನಲ್ಲಿ ಮಳೆಯಿಂದಾಗಿ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಕೂಡಲೇ ಸರ್ಕಾರ ಇತ್ತ ಗಮನ ಹರಿಸಿ ಸೂಕ್ತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಸಹ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಮಾತಾಡ್ತಾವ ಅವು ಏನು ಮಾತಾಡ್ತಾವ ಗೊತ್ತಿಲ್ಲ. ಜೈಲಿಗೆ ಹೋಗಿದ್ದಾರೆ, ಅವ್ನು ಹೋಗಿದ್ದ, ಇವನು ಯಾರೋ ಹೋಗಿದ್ದಾನೆ. ಹೌದು, ನಮ್ಮ ಕಾರ್ಯಕರ್ತ ಒಬ್ಬ ಬೇರೆ ಬೇರೆ ಕಾರಣಕ್ಕೆ ಈಗ ಜೆಸಿಲಿದ್ದಾನೆ. ಅವನು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ಅದನ್ನೇ ದೊಡ್ಡ ಇದು ಮಾಡ್ಕೊಂಡು ನಾವು ಯಾರು ಹೋಗೇ ಇಲ್ಲ ಅನ್ನೋ ಥರ ಹೇಳ್ತಾರೆ. ನನ್ನ ಹತ್ರ ಪಟ್ಟಿ ಇದೆ, ಪಟ್ಟಿ ಬಿಡುಗಡೆ ಮಾಡ್ತೇನೆ ಬೇಕಾದ್ರೆ. ಇಲ್ಲೇ shivamogga ಜಿಲ್ಲೆಯಲ್ಲಿ ಯಾರಾದ್ರು ಹೋಗಿದ್ದಾರೆ, ಈಗ ಯಾರ್ಯಾರು ಇದ್ದಾರೆ, ಹಿಂದೆ ಯಾರ್ಯಾರು ಹೋಗಿದ್ದಾರೆ, ಒಂದು ಸರ್ಕಾರ ಪ್ರಕಟಿಸ್ತದೆ ಇಮಿಡಿಯೇಟಾಗಿ. ನಾಳೆ ಫಸ್ಟ್ ಸ್ಟೇಟ್ಮೆಂಟ್ ಮಾಡ್ತಾರೆ ನಾರ್ಮಲಾಗಿ. ಇಂಥ ಸಂದರ್ಭದಲ್ಲಿ ಆ ಸರ್ಕಾರದವ್ರು ಸ್ಟೇಟ್ಮೆಂಟ್ ಮಾಡಬೇಕು ಅಸೆಂಬ್ಲಿ ಶುರು ಆದ ಕೂಡಲೇ. ಯಾವ ಸ್ಟೇಟ್ಮೆಂಟು ಮಾಡಲಿಲ್ಲ. ಆಮೇಲೆ ಶೂನ್ಯ ವೇಳೆಯಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಪ್ರಸ್ತಾಪ ಮಾಡಿದ್ದಾರೆ, ಈಗ ಕೊಡ್ತಾ ಇದ್ವಿ ಅದು ಹಿಂದೆ, ಈಗ ಕೂಡ ಇಮಿಡಿಯೇಟ್ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅಂತ ಒತ್ತಾಯ ಮಾಡಿದ್ದಾರೆ. ನಾವು ಇಡೀ ರಾಜ್ಯಾದ್ಯಂತ ಒತ್ತಾಯ ಮಾಡ್ತಿದ್ದೀವಿ, ನಮ್ಮೂರಿನಲ್ಲೂ ನಾವು ಒತ್ತಾಯ ಮಾಡ್ತಿದ್ದೀವಿ. ಈ ಸಭೆ, ಈ ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡ್ತೀನಿ, ಇಮ್ಮಿಡಿಯೇಟ್ ಕ್ರಮ ಕೈಗೊಳ್ಬೇಕು. ಅದನ್ನು ಕೂಡಲೇ ಆ ಕೆಲಸ ಮಾಡದೆ ಹೋದರೆ ಜನ ಭಾರಿ ಸಂಕಷ್ಟಕ್ಕೆ ಗುರಿಯಾಗ್ಬಿಡ್ತಾರೆ. ಈ ನಮ್ಮ ತಾಲೂಕಿನಲ್ಲಿ 48 ಮನೆಗಳು ಬಿದ್ದೋಗಿದೆ. ಹೊಸನಗರದಲ್ಲಿ ಒಂದು 27 ಮನೆ ಅಂತ ನಾನು ನಿನ್ನೆ ಓಡಾಡಿದಾಗ ಅಧಿಕಾರಿಗಳಿಂದ ಮಾಹಿತಿ ಪಡೆದೆ. ಏನು ಮಾಡಿದ್ದೀರಿ ಅಂದರೆ ಏನು ಮಾಹಿತಿ ನಮಗಿನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ನಿನ್ನೆಲ್ಲ ಮೊನ್ನೆ ಬಂದಿದ್ದರು ಅಂತ ಪೇಪರಾಗಿ ನೋಡಿದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೇ ದಿನ ಇಡೀ ಜಿಲ್ಲೆ ಎಲ್ಲ ತಾಲೂಕಿಗೆ ಹೋಗ್ಬಿಟ್ಟಿದ್ದಾರೆ. ಇದು ಸುಮ್ಮನೆ ಕಾಟಾಚಾರಕ್ಕೆ ಬಂದು ಹೋದಂಗೆ ಆಗ್ತದೆ. ರಜೆ ಇತ್ತು ಭಾನುವಾರ, ಬಂದರು ಹೋದರು. ಹಾಗಲ್ಲ, ಡಿಸಿಷನ್ ತೊಗೋಬೇಕು, ಮೀಟಿಂಗ್ಗಳು ಮಾಡಬೇಕು. ಜಿಲ್ಲಾಧಿಕಾರಿಗಳ ಹತ್ರ ಹಣ ಇರ್ತದೆ, ಅದನ್ನು ಬಿಡುಗಡೆ ಮಾಡಿಸ್ಬೇಕು, ಧೈರ್ಯವಾಗಿ ಖರ್ಚು ಮಾಡಿ ಅಗತ್ಯ ಇರೋರಿಗೆ ಅಂತ ಡೈರೆಕ್ಷನ್ ಕೊಡಬೇಕು. ಇದು ಯಾವುದು ಆಗ್ತಾ ಇಲ್ಲ ಈ ಸರ್ಕಾರದಲ್ಲಿ. ಹಾಗಾಗಿ ಕೂಡಲೇ ಈ ಕ್ರಮ ಕೈಗೊಳ್ಳಬೇಕು ಅಂತ ವಿನಂತಿ ಮಾಡ್ತೀನಿ. ಮತ್ತೊಂದು ಮಾಡಿದ್ದಾರೆ, ವ್ಯಾಪಕವಾಗಿ ಮಳೆ ಆಗ್ತಾ ಇದೆ, ಸಾಕಷ್ಟು ಹಾನಿಗಳು ಆಗ್ತಾ ಇದೆ. ವಿಶೇಷವಾಗಿ ನಮ್ಮಲ್ಲಿ ಇನ್ನವರೆಗೆ ಅಂಥ ಪ್ರಾಣಹಾನಿ ಆಗಿಲ್ಲ. ಆದರೆ ಮನೆ, ರಸ್ತೆ, ಸೇತುವೆ, ರೈತರ ಹೊಲಗದ್ದೆಗಳು ಮುಳುಗಡೆ ಆಗಿದೆ. ನಾನು ವಿಶೇಷವಾಗಿ ಮನೆ ಕಳ್ಕೊಂಬಿಟ್ರೆ ಮಲೆನಾಡಲ್ಲಿ ಭಾರಿ ಕಷ್ಟ. ಈ ಮನೆ ಕಳ್ಕೊಂಡವರಿಗೆ.